ಅಲ್ಲಿ ನಮ್ಮ ಕಾಂಗ್ರೆಸ್ನ ಅಧ್ಯಕ್ಷ ಆಗಿರ್ತಕ್ಕಂಥ ಕೆ ಆರ್ ವೆಂಕಟೇಶ್ ಅವರು ಹಾಗೂ ನಮ್ಮ ಕೊಡಿಯಾಲ ಮಾದೇಣ್ಣನವರು ಒಂದೆರಡು ಮಾತಾಡಿದ್ದಾರೆ. ಕೆ ಆರ್ ವೆಂಕಟೇಶ್ ಅವ್ರು ಕೇಳ್ತಾರೆ, ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಆಗಕ್ಕೆ ನಿನ್ ಕೈಲಿ ಯೋಗ್ಯತೆ ಇಲ್ಲ ಅಂತ ಹೇಳ್ತಾರೆ. ನಿನ್ನ ಕ್ಷೇತ್ರದಲ್ಲಿ ನಿನ್ನ ಪ- ಪಕ್ಷದ ಬೆಂಬಲಿತ ಸದಸ್ಯರುಗಳನ್ನ ಏನಾದ್ರು ಆಯ್ಕೆ ಮಾಡ್ಕೊಂಡಿದ್ರ? ಚಂದ್ರಣ್ಣ ಬೆಂಬಲಿತ ಅಭ್ಯರ್ಥಿಗಳನ್ನ ಆಯ್ಕೆ ಆಗಿರೋದು. ನಿನ್ ಕೈಲಿ ಗ್ರಾಮ ಪಂಚಾಯತ್ ಮೆಂಬರ್ ಆಗಲ್ಲ ಅಂತ ಹೇಳ್ತಿಯಲ್ಲ, ಐವತ್ತೆರಡು ಸಾವಿರ ಓಟ್ಗಳು ಸುಮ್ ಸುಮ್ಮನೆ ಬರಕ್ಕಲ್ಲಣ್ಣ. ಅವ್ರ ಮನೆ ಮನೆ ಮುಟ್ಟಿರೋದಕ್ಕೆ ಐವತ್ತೆರಡು ಸಾವಿರ ಓಟ್ ತಗೊಂಡಿರೋದು. ಅವ್ರ ಮನೆ ಮನೆ ಮುಟ್ಟಿರೋದಕ್ಕೆ ನೀವು ಅಷ್ಟೊಂದು ಕುಕ್ಕರು ಅದು ಇದು ಹಂಚಿತ್ತು. ನಿಮ್ಗೆ ದಿಲೀಪ್ ಯಾರು ಅಂತ ಕೇಳ್ತೀರಾ? ದಿಲೀಪ್ ಐವತ್ತೆರಡು ಸಾವಿರ ಓಟ್ ತಗೊಂಡ್ರು. ಎರಡನೇ ಬೈ ನಿಮ್ಮ ನೆಕ್ಸ್ಟ್ ಬಿಟ್ರೆ ನಿಮ್ಗೆ ಎರಡನೇ ಫೈಟರ್ ಅಂತ ವ್ಯಕ್ತಿ ಅವರು, ಅವ್ರನ್ನ ಕೇಳ್ತೀರಾ? ಅವ್ರು ಕೈ ಮುಟ್ಟಿದ್ರೆ ಕೈ ತೊಳ್ಕೊಂತಾರೆ ಅಂತ ಹೇಳ್ತೀರಾ? ಬನ್ನಿ, ನಾನು ಫೋಟೋ ತೋರಿಸ್ತೀನಿ. ನಾನೊಬ್ಬ ದಲಿತ, ನಮ್ ಜೊತೆ ಊಟ ಮಾಡ್ತಿರೋದಪ್ಪ ಇದೆಲ್ಲ. ನಮ್ಮನೇಲಿ ಊಟ ಮಾಡ್ತಾರೆ, ನಮ್ಮನೇಲಿ ಊಟ ಮಾಡ್ತಾರೆ, ಟೀ ಕುಡಿತಾರೆ, ಎಲ್ಲ ಎಲ್ಲರ ಜೊತೆ ಸೇರ್ತಾರೆ. ದಲಿತರು ದಲಿತರಿಗೆ ಎತ್ತಿ ಕೊಟ್ಟು ಗಲಾಟೆ ಮಾಡ್ಸೋಣ ಅಂತ ಹೇಳಿದ್ದು ಆಡಿಯೋ ರೆಕಾರ್ಡಿಂಗ್ ಎಲ್ಲ ಮರ್ತ್ಬಿಟ್ಟಿದ್ದೀವಿ ವೆಂಕಟೇಶ್ ಅಣ್ಣ. ನೀನು ನೀನ್ ಫೇಮಸ್ ಆಗಿತ್ತು ಎಲ್ಲಿಂದ? ದಲಿತ ಪತ್ರಕರ್ತಗಳನ್ನ ಎತ್ತಿಕ್ಕಿ ಹೊಡೆದಾಟ ಮಾಡಿಸ್ಬಿಟ್ಟು ಅವ್ರ ಮೂಲೆ ಗುಂಪು ಮಾಡೋಣ ಅಂತ ಫೇಮಸ್ ಆಯ್ತು. ನೀನ್ ಇವತ್ತೆಲ್ಲ ಫೇಮಸ್ ಆಗಿರೋದು, ಅವತ್ತೇ ಫೇಮಸ್ ಆದೆ. ಯಾಕೆ ಅವತ್ತು ಕಂಪ್ಲೇಂಟ್ ಆದಾಗ ಯಾಕೆ ತಾಲೂಕ್ ಬಿಟ್ಟ ಆಚೆ ಹುಡುಕ್ಬೋದು? ನೀವು ಬಂದು ಉತ್ತರ ಕೊಡ್ಬೇಕಾಯ್ತು. ದಲಿತ ಪತ್ರಕರ್ತಗಳು ಏನೋ ತಪ್ಪಾಯ್ತು, ಏನೋ ನಮ್ ಇದಾಯ್ತೆ ಅಂತ ಹೇಳಿ ಉತ್ತರ ಕೊಟ್ಟವ್ರು ಏನವ? ಇದುವರೆಗಾಗಿ ಯಪ್ಪ ಒಂದು ಪ್ರೆಸ್ ಮೀಟ್ ಮಾಡಿದ ದಲಿತರ ವಿಚಾರವಾಗಿ ಮಾತಾಡೋದಕ್ಕೆ. ಇವತ್ತು ಎಂ ಎಲ್ ಎ ಅವ್ರಿಗೆ ಓಟ್ ಹಾಕ್ಸೋ ಉದ್ದೇಶವಾಗಿ ದಿಲೀಪ್ ಅಣ್ಣವ್ರು ಅಂತವ್ರು, ಲಿಂಗಾಯತರು ಅಂತವ್ರು, ಅವ್ರಿಗೆ ದಲಿತರುಗಳನ್ನ ವಿರೋಧಿಗಳು ಅಂತ ಹೇಳಿ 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 ನೀವು ಓಟ್ ಹಾಕ್ಸ್ಕೊಂತ ಇದ್ರ ಅಷ್ಟೇ. ಬನ್ನಿ, ಧೈರ್ಯವಾಗಿ ಬನ್ನಿ. ನಿಮ್ಗೆಲ್ಲ ರೈತರುಗಳು ಓಟ್ ಹಾಕ್ಯಾರೆ. ಆ ರೈತರುಗಳಿಗೆ ನ್ಯಾಯ ಕೊಡ್ಸಿ, ಅನ್ಯಾಯ ಮಾಡಬೇಡಿ. ನಮ್ದು ವಿರೋಧ ಐತೆ ಅಂತ ಹೇಳ್ಬಿಟ್ಟು ಎಲ್ಲ ಕೂತ್ಕೊಂಡು ಹೇಳ್ಬೇಡಿ. ಬನ್ನಿ, ರೈತ ಸಂಘದವ್ರು ಗೊತ್ತಲ್ವಾ, ಅದೇ ತರ ಬನ್ನಿ ನೀವು ಎಲ್ಲವ ಬಂದ್ಬಿಟ್ಟು ನಮ್ ಜೊತೆ ಸಂಘಟನೆ ಸೇರಿಸಿ. ಇಲ್ಲ ನೀವೇ ಮುಂದಾಳದ ವಹಿಸಿ, ನಾವೆಲ್ಲ ಬರ್ತೀವಿ ಹಿಂದಗಡೆ. ಅದ್ ಬಿಟ್ಬಿಟ್ಟು ಜಾತಿ ಜಾತಿ ಎತ್ತಿ ಕಟ್ಬಿಟ್ಟು ಇವ್ರು ದಲಿತ ವಿರೋಧಿಗಳು, ಅವ್ರ ಹಂಗೆ ಹಿಂಗೆ ಅಂತ ಹೇಳೋದ್ ಬಿಟ್ಬಿಟ್ಟು ನಿಮ್ ಪಾಡಿಗೆ ನೀವು ಬಂದು ಸ್ಟ್ರೈಕ್ ಮಾಡಂಗಿದ್ರೆ ಮಾಡಿ, ಇವೆಲ್ಲ ಬಿಟ್ಬಿಡಿ. ಅದ್ರಲ್ಲೂ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಗೆಲ್ಲಕ್ಕಾಗಲ್ಲ ಅಂತ ಮಾತ್ರ ಹೇಳ್ಬೇಡಿ. ನೀವೇ ಬನ್ನಿ, ನಮ್ಮ ಆಪೋಸಿಟ್ ಬೇಕಾದ್ರೆ ನಾವು ಫೇಸ್ ಮಾಡ್ತೀವಿ ಬೇಕಾದ್ರೆ. ನಿಮ್ಮೂರಲ್ಲೇ ನಿಮ್ ಕೈಲಿ ಕ್ಯಾಂಡಿಡೇಟ್ಗಳು ಗೆಲ್ಸ್ಕೊಳಕ್ಕಾಗಲ್ಲ. ಚಂದ್ರಣ್ಣವ್ರು ಬಂದ್ಬಿಟ್ಟು ಚಂದ್ರಣ್ಣವ್ರು ಅವ್ರ ಕಡೆ ಕ್ಯಾಂಡಿಡೇಟ್ಗಳು ಗೆಲ್ಸ್ಕೊಂಡ್ರು. ನೀವು ಬನ್ನಿ, ನೀವು ಫೇಸ್ ಮಾಡಿ ಅವನ್ನೆಲ್ಲ. ಅವೆಲ್ಲ ಬಿಟ್ಬಿಟ್ಟು ಇವೆಲ್ಲ ಮಾತಾಡಬೇಡಿ.
ಇದೇ ವೆಂಕಟೇಶಪ್ಪ ಅವರು ನಮ್ಮ ದಿಲೀಪಣ್ಣವ್ರ ಬಗ್ಗೆ ಕೆಲವು ಮಾತಾಡಿದ್ರೆ, ಇವನು ನನ್ಕಿನ ವಯಸ್ಸಲ್ಲಿ ಚಿಕ್ಕನು, ನಾನು ಏನ್ ಬೇಕಾದ್ರೂ ಮಾತಾಡಬಲ್ಲೆ. ಬಟ್ ಆ ವಯಸ್ಸು ಧೂಳಿ ಸಮಯ ಇಲ್ಲ ಇವನು. ಇವನಿಗೆ ಎಷ್ಟು ಶಾಸಕರ ಬಗ್ಗೆ ಪ್ರೀತಿ ಅಭಿಮಾನ ಆಯ್ತು, ನನ್ನ ಬಾಸ್ ಬಗ್ಗೆ ಅಷ್ಟೇ ಪ್ರೀತಿ ಅಭಿಮಾನ ಐತೆ. ಇವತ್ತೇ ಲಾಸ್ಟ್ ಇನ್ ಬೆಳ್ ತೋರ್ಸ್ ಹೇಳ್ತಾನೆ, ಬೆಳ್ ತೋರ್ಸಲ್ಲ, ಬಡೆ ತೊಟ್ಟು ಹೇಳ್ತೀನಿ ನಾನು. ಇನ್ನೊಂದ್ ದಿವಸ ಏಕವಚನದಲ್ಲಿ ಏನಾದ್ರ ಬಗ್ಗೆ ಅವ್ರ ಬಗ್ಗೆ ಮಾತಾಡಿದ್ರೆ ಮುಂದಿನ ದಿನಗಳು ಏನಾಗುತ್ತೆ ಅಂತ ಗೊತ್ತಿಲ್ಲ. ಇದಂತೂ ನಾನು ಭಾರಿ ಪ್ರೀತಿ ಅಭಿಮಾನ. ನಾನು ದಿಲೀಪ ಇವನು ಹೆಂಗಾಯ್ತು ನಂಗೂ ಹಂಗೆ ಐತೆ. ಇದು ಕೊನೆ ವಾರ್ನಿಂಗ್ ಅವನಿಗೆ. ಇದೇ ಇಂದಾದ್ರೂ ಏಕವಚನದಲ್ಲಿ ದಿಲೀಪಣ್ಣ ಮಾತಾಡಿದ್ರೆ ಇನ್ನು ತೊಡೆ ತೊಟ್ಟು ಹೇಳ್ತೀನಿ ನಾನು. ನಾನು ಮಾತು ಮುಗಿಸ್ತಾ ಇದ್ದೀನಿ.